ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಒತ್ತಾಯಿಸಿ ಜೈ ಭೀಮ್ ಯುವ ಶಕ್ತಿ ಸೇನಾ ಸಂಘಟನೆಯಿಂದಿಂದು ಪ್ರತಿಭಟನೆ ಹಾಗೂ ಬೈಕ್ ರ್ಯಾಲಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳು ಹಾಗೂ ಸಮಾಜದ ಮುಖಂಡರುಗಳು ಭಾಗವಹಿಸಿದರು.
ಹುಬ್ಬಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ಇವತ್ತು ಒಳ ಮೀಸಲಾತಿ ಹೋರಾಟ ಜಾರಿಯಾಗಿ ಒಂದು ವರ್ಷ ಆದರೂ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆದರೂ ಇನ್ನೂವರೆಗೂ ರಾಜ್ಯ ಸರ್ಕಾರ ಅದನ್ನ ಜಾರಿ ಮಾಡ್ತಾ ಇಲ್ಲ. ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡತ್ತಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೇವೆ ಅಂದ್ರೆ, ಮುಂದಿನ ಚುನಾವಣೆ ಒಳಗೆ ನಿಮಗೆ ನಾವು ನಮ್ಮ ಏನು ಒಳ ಮೀ- ನಮ್ಮ ಮಾದಿಗ ಸಮಾಜ ಏನೈತಲ್ಲ, ನಮ್ಮ ಸಮಾಜ ನಿಮಗೆ ಎಲೆಕ್ಷನ್ದಾಗ ತಕ್ಕ ಪಾಠ ಕಲಿಸ್ತೀವಿ. ಈಗೇನ್ ಮುಂದಿನ ಅಧಿವೇಶನದಾಗ ನೀವೇನಾರ ಅದನ್ನ ಜಾರಿ ಮಾಡ್ಲಿಲ್ಲ ಅಂತಂದ್ರೆ ಮುಂಬರೋ ದಿನಗಳಲ್ಲಿ ಹುಬ್ಳಿ, ಧಾರವಾಡ ಬಂದ್ ಮಾಡಿ, ಕರ್ನಾಟಕನೂ ಬಂದ್ ಮಾಡಿ ನಾವು ಉಗ್ರವಾದ ಹೋರಾಟ ಮತ್ತೊಮ್ಮೆ ಹಮ್ಮಿಕೊಂತೇವಂತ ನೀವು ಎಲ್ಲಾರ ಮುಖಾಂತರ, ನಾನು ಮೀಡಿಯಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.